ಸಿಎಂ SIDDARAMAIAH ಬರ್ತಾರೆಂದು ಕೇಸರಿ ಬಟ್ಟಿಂಗ್ ಅನ್ನ ತೆರವು ಮಾಡಲಾಗಿದೆ. ಭಾಗ್ಯನಗರ ಪಟ್ಟಣ ಪಂಚಾಯಿತಿಯಿಂದ ತೆರವು ಮಾಡಲಾಗಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಇನ್ನು ಆಡಳಿತ ನಡೆಯನ್ನ ಖಂಡಿಸಿ ಬಿಜೆಪಿ ನಾಯಕರು ಇದೀಗ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಮುಖ್ಯಮಂತ್ರಿ SIDDARAMAIAH ಬರ್ತಾರೆ ಎಂದು ಭಾಗ್ಯನಗರ ಪಟ್ಟಣ ಪಂಚಾಯಿತಿ ಕೇಸರಿ ಬಟಿಂಗ್ ಅನ್ನ ತೆರವುಗೊಳಿಸಲು ಮುಂದಾಗಿದ್ರು. ಆಡಳಿತ ನಡೆಯನ್ನ ಖಂಡಿಸಿ ಬಿಜೆಪಿ ಹಿಂದೂಪರ ಸಂಘಟನೆಗಳು, ಎಸ್ಎಸ್ಕೆ ಸಮಾಜದ ಮುಖಂಡರು ರಾತ್ರಿ ದಿಢೀರ್ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಭಾಗ್ಯನಗರ ಪಟ್ಟಣದ ಅಂಬಾಭವಾನಿ ದೇವಸ್ಥಾನದ ಮುಂಭಾಗದ ರಸ್ತೆಯ ಮೇಲುಗಡೆ ದಸರಾ ಹಿನ್ನೆಲೆ ಕೇಸರಿ ಕಟ್ಟಿದ ಬಟ್ಟೆ ಇತ್ತು. ಇದೇ ಅಂಬಾಭವಾನಿ ದೇವಸ್ಥಾನದ ಸಮೀಪದಲ್ಲಿ ನೂತನ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಇತ್ತು. ಅಕ್ಟೋಬರ್ ಆರರಂದು ಸಿಎಂ SIDDARAMAIAH ಭಾಗ್ಯನಗರಕ್ಕೆ ಬರಲಿದ್ದಾರೆ. ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಕೇಸರಿ ಬಟಿಂಗ್ ಅನ್ನು ತೆರವುಗೊಳಿಸಲು ಪಟ್ಟಣ ಪಂಚಾಯಿತಿ ಆಡಳಿತ ಮಂಡಳಿ ಮುಂದಾಗಿದೆ ಎಂದು ತಿಳಿಸಲಾಗ್ತಾ ಇದೆ.
ಈಗ ತೆಗಿಯಕ್ಕಂತ ಬಂದಾಗ ಅವ್ರಿಗೆ ಗೊತ್ತಾಗಿರೋದು. ಮುಂಚೆ ಹೆಂಗ್ ಗೊತ್ತಾಗ್ತದ? ಅಲ್ಲ, ಯಾಕೆ ಗೊತ್ತ ಸ್ವಲ್ಪ ತಡ್ರಿ, ಕನಸು ಬಿದ್ದಿತ್ತು ಅವ್ರಿಗೆ. ಏನ್ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇರೋದು, ಅವ್ರು ದೇವಿದ್ದು ಗೊತ್ತಿಲ್ಲ. ಹಾ, ಕನಸು ಬಿದ್ದಿತ್ತು ಅವ್ರಿಗೆ. ಅವ್ರು ಹಾಕಿದ್ದು ಅಮಾಸಿ ದಿನ ಹಾಕಿರೋದು. ಸುಮ್ನೆ ಬಿಡ್ರಿ ಇವ್ರು.